Guys friends guys friends friends guys guys friends guys guys good morning ಎಲ್ಲರೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀರಿ. ಸೊ ಇವತ್ತು ಎಲ್ಲರೂ ನಾನು ನಮ್ಮ ಮಚ್ಚ ನಮ್ಮ ಮಣಿ ನಾವುಗಳು ಸೇರಿ ಹೋಗ್ತಾ ಇರೋದೇ ಇವತ್ತು ಸ್ವಿಮ್ಮಿಂಗ್ ಪೂಲ್ಗೆ. ಫುಲ್ಲು ಜಾಲಿ ಜಾಲಿ ಮಾಡ್ಕೊ ಬರೋಣ ಅಂತ ಗೈಸ್. ನೋಡಿ ಹೆಂಗ್ ಕೂತಿದ್ದೀರಿ ಬಸ್ಸಲ್ಲಿ,
ಮಾಡಕ್ ಕೆಲಸ ಇಲ್ಲ, ಅದಕ್ಕೆ ಕೂತಿದ್ದೀವಿ.
ಮಾಡೋ ಕೆಲಸ ಇಲ್ಲ ಗೈಸ್. ಇವನು ಇಂಟ್ರೊಡ್ಯೂಸ್ ಮಾಡ್ತೀನಿ, ನನ್ನ ಫ್ರೆಂಡು ಪವನ್ ಅಂತ ಗೈಸ್. ಹಾಯ್. ಸೊ ಇವಾಗ ಗೈಸ್ ನಿಮ್ದೇನಾಗೈತೆ ಅಂತ ಇರೋದು, ನನ್ನ ಪಾಪ ಚಪ್ಲಿನೇ ಹೋಗ್ಬಿಟ್ಟೈತೆ. ಚಪ್ಲಿ ಇಲ್ಲ ಗೈಸ್, ಪಾಪ ಅರ್ಧ ಹೋಗ್ಬಿಡ್ತು. ಬಸ್ ಬಸ್ ಸರ್ಕಲ್ ಅಲ್ಲಿ ಇದ್ದೀರಿ ಇವಾಗ. ಇವಾಗ ಹೋಗೋಣ, ಎಲ್ಲ friends ಎಲ್ಲ ಕಾಯ್ತಾರೆ ಗೈಸ್. ಸೊ ಗೈಸ್ ಬಂದಿದ್ದೀರಿ ಇದೇ the country club, the country the the country club guys.
The country club. ಯಾರೋ ಬಂದ್ಬಿಟ್ಟವ್ರಲ್ಲ ಹುಡುಗರು.
ಬಂದ್ಬಿಟ್ಟವ್ರೆ ಯಾರ್ಯಾರು ಅವ್ರೆ.
ಅಕ್ಷಯ್ ನಾನು Akshay.
Guys guys friends guys friends friends guys guys friends guys ಯಾರ್ಯಾರೋ ಬಂದ್ಬಿಟ್ಟವ್ರಲ್ಲೋ
guys ಇವಾಗ ಇವ್ರಿಗೆ ಓನರ್ಗೆ ಕಾಸು ಕೊಡಕ್ಕೆ ಹೋಗೋಣ ಬನ್ನಿ.
ಅಂಕಲ್.
ಅಂಕಲ್ ಟೋಟಲ್ ಒಂಬತ್ತು ಜನ, ಇದರಲ್ಲಿ ಎಂಟುನೂರು ರೂಪಾಯಿ ಐತೆ, ನೂರು ರೂಪಾಯಿ ಫೋನ್ಪೇ.
ನೂರು ರೂಪಾಯಿ ಫೋನ್ ಪೇ. ಸೊ ಗೈಸ್ ಎಲ್ಲಾರು ಸ್ವಿಮ್ಮಿಂಗ್ ಪೂಲಲ್ಲಿ ಆಡ್ತವ್ರೆ ನೋಡ್ರಿ, ಒಬ್ಬೊಬ್ರು ಒಂದೊಂದು ಕಲರ್ ಕಲರ್ ಹಾಕೊಂಡು. ಗೈಸ್ ಒಬ್ಬೊಬ್ರನ್ನೇ ಇಂಟ್ರಡ್ಯೂಸ್ ಮಾಡ್ತೀವಿ. ಸೊ ಇವನ್ ಮಣಿ, ರವೀಂದ್ರ, ರಾಹುಲ್, ಪವನ್, ಅಕ್ಷಯ್, ಅವನೇ ಯಾರೋನು, ಮೋಗನು, ಧನರಾಜು, ಲಡ್ಡು ಇಲ್ಲಿ ಅಲ್ಲಿ ಅರ್ಜುನ್ ಸಿಂಗಲ್ ಮ್ಯಾನ್ ಗೈಸ್. ಒಬ್ಬೊಬ್ರು ಒಂದೊಂದು ಕಲಾಕಾರ
ನಿಮ್ಮೆ ಕಲ್
ನೋಡಿ ಗೈಸ್. ಶ್ರೇಷ್ಠ ಕವಿ ಕುವೆಂಪು ಅವ್ರ ಮಗ ಇವನು. ನೋಡ್ರಿ ಮಣಿ ಹೆಂಗೋಯ್ತಾನೆ ಆಮೆ ಹೋದಂಗೆ. ಗಾಯ್ಸ್ ಫುಲ್ಲು ಚಳಿ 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 ಚಳಿ,
ಹೊಡೀರ ಅವನ್ನ.
ಬೆನ್ನು ಒಂಥರ ಹಿಡ್ಕೊಬಿಟ್ಟೈತ್ಲೆ
ಚಳಿ ಆಗ್ತೈತ್ಲೇ,
ಗಾಯ್ಸ್. ನೋಡಿ ಇಷ್ಟು ಬಿಸಿಲು ಹೊಡಿತೈತೆ, ಆದ್ರಲ್ಲೂ ಚಳಿ ಆಗ್ತೈತೆ.
ಆದ್ರೂ ಚಳಿ ಐತೆ. ಹೆಂಗ್ ನಡಕ್ತೈತಿ ನೋಡಿ.
ಏ ಅಲ್ಲ ಇಲ್ಲ ಇದ್ದೀನಿ.
ಲೌಡೆ
ಹಾ ಫೋನ್ ಹಂಗೆ ಹೋಗ್ಬಿಡ್ಲಿ.
ಪರವಾಗಿಲ್ಲ, ಕಳ್ಸ್ಕೊಂಡೋಗ.
ಹಾ ಸೊ ಗಾಯ್ಸ್ ಫುಲ್ಲು ಜಾಲಿ ಜಾಲಿ ಮಾಡ್ತಿದೀವಿ. ಇವತ್ತೇ ಇಷ್ಟೊಂದು ಜನ ಬಂದಿರೋದು. ಇಲ್ಲ ನಾನು ನಾನು ಮಣಿ, ಅಕ್ಷಯ್, ಅರ್ಜುನು ಇಷ್ಟೇ ಜನ ಗೈಸ್ ಬರ್ತಾ ಇದ್ದಿದ್ದು. ಈ ಸಲನ ಯಾಕೋ ಜಾಸ್ತಿ ಜನ ಬಂದ್ಬಿಟ್ಟಿದ್ದಾರೆ.
ಲೌಡ ಇನ್ನ ಒಳಗೋಗತ್ತೆ. ಅಕ್ಷಯ್ ನೋಡಲೇ,
ಅಕ್ಷಯ್ ಏನ್ ಬಾರಿ ಹೊಡಿತಾನೋ ಗೈಸ್. ಇವನೇನ್ ಮಾಡ್ದ ನೋಡ್ರಿ ಇಲ್ಲಿ ಬಿಚ್ಕೊಂಡು ಇವ್ರುಗಳು.
ಸೊ ಗೈಸ್, ತಿರ್ಗಾ ಎಲ್ಲರೂ ಅದೇ ನಮ್ಮ ಹಳೆ ಯೂನಿಫಾರ್ಮಲ್ಲಿ ಹಾಕೊಂಡು ಇವಾಗ ಹೊಂಟಿದ್ದೀರಿ.
ಯೂನಿಫಾರ್ಮು.
ಸರಿ, ಡ್ರೆಸ್ ಹಾಕೊಂಡು ಇವಾಗ ಹೊಂಟಿದ್ದೀರಿ ನೋಡ್ರಿ. ಇಲ್ಲಿ ಎಲ್ಲರೂ ಇರ್ಲಿಲ್ಲ, ಅವರೇ ಆವಾಗಲೇ ಬಂದಿದ್ದು, ಹಾಕೋ ಬಂದಿರೋದು ಬಟ್ಟೆ. ತಿರ್ಗಾ ತಿರ್ಗಾ ಅದನ್ನೇ ಹಾಕೊಂಡು. ಹಾಂ, ಸೊ ಗೈಸ್, ಇವಾಗ ಎಲ್ಲರೂ ಮನೆಗೆ ಹೊಂಟಿದ್ದೀರಿ. ಮೀನುಗಳೆಲ್ಲ ನೋಡ್ರಿ ನೋಡ್ರಿ ಎಲ್ಲರೂ gang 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 gang.
ಮೀನ್ ಮೀನ್ ಅಲ್ಲೋ ಅಲ್ಲೋ
So guys, ಹೊಂಟಿದ್ದೀರಿ. ಬಾಯ್ಲೋ ಕರಿ ಅವನ್ನ. ಸೊ ಗೈಸ್, ಅವರು ಹೊಂಟ್ರೆ, ಇವಾಗ ನಾವು ಹೊಂಟಿದೀವಿ. ಬಸ್ಸಲ್ಲಿ ಟಿಕೆಟ್ ತಗೊಂಡಿದ್ದೀರಿ ಗೈಸ್ ಮೂರು ಜನ. ಇದು ಬರಾಡ ಸರ್ಕಲ್. ಎಷ್ಟಂಕಲ್ ಗೈಸ್? ನಂದು ಪಾಸ್ ಇದೆ ಗೈಸ್. Uncle pass. Guys, ಇದ್ರಲ್ಲಿ ನೋಡಿ ಗೈಸ್, ಏನು ಹಿಂಗ್ ಹೆಂಗಿದೀನಿ ನೋಡ್ರಿ ಇದ್ರಲ್ಲಿ. ಅದೇ ಇದ್ರಲ್ಲಿ ನೋಡ್ರಿ. ಸೊ ಗೈಸ್, ಇಲ್ಲಿ ವಿಜಯ್ ಬ್ಯಾಂಕ್ ಹತ್ರ ಹೇಳ್ಕೊಂಡು ಸ್ವಲ್ಪ ಕೆಲಸ ಐತೆ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀರಿ. ಏನೋ ಗಾಜು ಏನೋ ತಗೋಬೇಕಂತೆ ನೋಡ್ರಿ ಈ ಸೈಡ್. ಸೊ ಗೈಸ್, ಸ್ವಿಮ್ಮಿಂಗ್ ಪೂಲ್ ಎಲ್ಲ ಈಜಾಡ್ಕೊಂಡ್ ಬಂದ್ರಿ.
சுத்துகிற பாரு பின்னாடி சைடு அங்க கோலா இருக்குது.
ಬಂದ್ಬಿಟ್ಟು ಸ್ವಲ್ಪ ಊಟ ಮಾಡ್ಕೊಂಡು ಕ್ರಿಕೆಟ್ ಆಡೋಣ ಅಂತ ನೋಡಿದ್ರೆ ಒಂದು ಬಾಲ್ ಕಳ್ದಾಕಿತ್ತು ಮಹಾಪ್ರಭು.
நூல் சுத்துகிற பாரு அது பின்னாடி
ಇವನೇ ಗೈಸ್ ಮಹಾಪ್ರಭು ಬಾಲ್ ಕಳ್ದಾಕಿಟ್ಟಿರೋನು. ಇಲ್ಲಿಂದ ಎಲ್ಲ ಹುಡುಕ್ತಾ ಇದೀನಿ ಹುಡುಕ್ತಾ ಇದೀನಿ, ಬಾಲು ಇಲ್ಲ ಏನೂ ಇಲ್ಲ. ಅದಾದ್ರೂ ಅಲ್ಲೈತೆ ನೋಡ್ರಿ ಅದು, ಅದ್ರೊಳಗಿಂದ ಬಂತಂತೆ. ಹಿಂಗ್ ಬಂದ ಅದೆಲ್ಲಿಗೋಯ್ತು ಅನ್ನೋದೇ ಗೊತ್ತಿಲ್ಲ. ಹ್ಮ್ ಸಿಗ್ತಾನೆ ಇಲ್ಲ ಬಾಲು. ಹುಡ್ತಾ ಇದೀನಿ, ಹುಡುಕಿ ಹುಡುಕಿ ಸಾಕು ಸಾಕಾಗೋಗ್ಬಿಟ್ಟು. ನಿನ್ನೆ ನಾನು ಕಾಲೇಜಿಂದ ಬಂದೆ ನೋಡು ಮಣಿ, ಕಾಲೇಜಿಂದ ಬಂದಾಗ್ಲೂ ಇವನು ಇಲ್ಲಿ ಹುಡುಕ್ತಾ ಇದ್ದ.
ಹ್ಞೂ ಹಾಂ
ಏನೋ ಹುಡುಕ್ತಿದ್ದೆ? ಬಾಲ್ ಅಣ್ಣ ಅಂದ. ಎಲ್ಲ ಹಾಕಿದ್ಯಾ ಅಂದ್ರೆ ಬಾಲಿಂಗ್ ಮಾಡ್ತಾ ಇದ್ದೆ, ಹಿಂಗ್ ಬಂದ್ಬಿಡ್ತು, ಎಲ್ಲಿ ಬಂತ ಅನ್ನೋದು ಗೊತ್ತಿಲ್ಲ ಅಂತ.
ಸುರೇಣ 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 ಇಷ್ಟ ನಾವು ಎಷ್ಟನೇ ಬಲ್ ಕಳ್ದಾಕಿರೋದು ಇದು?
ಹ್ಮ್ ನಮ್ದ ಇಲ್ಲ ಲೆಕ್ಕನೇ ಇಲ್ಲ.
ಬೇಜಾನ್ ಹೋಗುತ್ತೆ.
ಮೂರ್ ಬಾಲು.
ನೂರ್ ನೂರ್ ಅಂದಿದ್ರು. ನೂರ್ ಬಾಲ ನೂರ್ ಹತ್ರ ಬಂದಿರುತ್ತಾ?
ಏ ಇಲ್ಲ ಅಲ್ಲ, ಬಾಲ್ ಹುಡುಕ್ರಲೇ ನೂರು ಇರ್ಲಿಲ್ಲ. ಇಂಥ ಜಾಗದಲ್ಲಿ ಹಾಕಿದ್ರೆ ನಾ ಹೆಂಗಂತ ಕಂಡಿಡಿಯನ ಗೈಸ್? ಅದು ಈ ಜಾಗ ಹ್ಮ್ ಅದು ಹೆಂಗೈತ್ ನೋಡು.
ಅವರು ಕಾಡಲ್ಲಿ ಹೋಯ್ತಿದ್ರಲ್ಲ.
ಆ
ಪಟ್ಟೆ ಬಾಲ್ ಲೇರೆ ರೇ ಅಂದ ಮುಸ್ಲಿಂ ಅವರು.
ಏನದ?
ಏ ಪಟ್ಟೆ ಬಾಲ್ ಲೇರೆ ರೇ ಜಾತಾ ಜೇಕು ಅಂದ.
ನೀ ಏನದ?
ಬಾಲ್ಕಿ ಅಂದಿದ್ರೆ ಎತ್ಕೊಂಡು
ಬಾಲ್ಕಿ ಯಾವ್ದೌದು ಬಾಲ್ಕಿ? ಮಣಿ ರಿಯಾಕ್ಷನ್ ಗೈಸ್.
ಅಲ್ಲೇ ಗುಡಿ ಸೈಡ್ ಬರ್ತೀನಿ.
ಏ ಅಲ್ಲಿ ಗೂಡ ಐತ್ ಬಾರಲ್ಲ.
ಎಲ್ಲೋ ವೈಭವ ಹೋದ ಇನ್ನ ಬಂದಿಲ್ಲ.
ಅವ್ನ್ ಬಾಲ್ ಹೊಡ್ಕಕ್ ಹೋದ.
ಮನೆಗೆ ಹೋಗಿಲ್ಲ. ಹೋಗ್ಲೇ
ಮಾಡೋ ಕೆಲಸ ಅಂದ್ರೆ ಮಾಡ್ದಿರೋ ಕೆಲಸ ಬಿಡಿ.
ಹಂಗೆ ಆಡ್ತಿದ್ದಿದ್ದು.
ಹೋಗಿ ಹೊಡ್ಕೊ, ಹೋಗ್ ಹೋಗು.
ಅವನು ನೋಡಿ.
ಹೋದ್ಲ ಮನೆಗೆ.
ಏ ಇವತ್ತೆಲ್ಲ ಸಿಗ್ತದ ಬಾಲು. ಸೊ ಗೈಸ್, ಬಾಲ್ ಗೀಲೆಲ್ಲ ಹುಡುಕ್ಬಿಟ್ಟು ಏನೂ ಆಗಲಿಲ್ಲ ಅಂದ್ಬಿಟ್ಟು ಚಪ್ಪಲಿ ತರಕ್ಕೆ ಬಂದಿದ್ದೀರಿ ಗೈಸ್. ಸೊ ಇವತ್ತಿಗೆ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋ ಸಿಗ್ತಾ ಇರುತ್ತೆ, ಅಲ್ಲಿ ಗಂಟ ನೋಡ್ತಾ ಇರಿ. Thank you for watching, bye guys, bye.